ಇಬ್ರು ಲೈಟ್ ಬಂದೋಯ್ತು ಬ್ರೋ, ಗ್ರೀನು. ಗೈಸ್, ಈ ಮಾನಿಟರ್ನ ಅರ್ಧ ಗಂಟೆಯಿಂದ ಕುತ್ಕೊಂಡು ಕನೆಕ್ಟ್ ಮಾಡಿದ್ದು ಆನೇ ಆಗಿಲ್ಲ, ನೋ ಸಿಗ್ನಲ್ ಅಂತ ಬರ್ತಾ ಇದೆ. What man, full ಇಷ್ಟ ಏನ ಕನ್ನಡಿ ಎಲ್ಲ ಹಾಕೊಂಡು, ಇಯರ್ಫೋನ್ ಎಲ್ಲ ಹಾಕೊಂಡು, ಸಾಂಗ್ ಎಲ್ಲ ಕೇಳ್ಕೊಂಡು. ಹಾಂ,
ಸನ್ಲೈಟ್ ಅದು ಇಲ್ಲಿ ನಿಲ್ಸ್ಬೋದಾ?
ರಿಚ್ ಪೀಪಲ್. ಸ್ವಲ್ಪ ಒಂದು ಸ್ಟ್ಯಾಂಡ್ ಉದ್ದ ಇದೆಯಾ?
ಸ್ಟ್ಯಾಂಡ್ ಇದೆ.
ಸ್ವಲ್ಪ ಅದ್ರ ಮೇಲೆ ಬಿಡ್ತೀರಾ ನೋಡಿ.
ಏನು
ಬ್ರೋ, ರೂಮು ಸಿಕ್ಕಿದ್ದು ಒಂದು ಅದೃಷ್ಟ ಅಂದ್ಕೊಂಡು ಸುಮ್ಮನೆ ಇದ್ದೀನಿ ಅಷ್ಟೇ. ನಂಗೇನು ಇಷ್ಟ ಆಗಲಿಲ್ಲ. ಇಲ್ಲ ಬ್ರೋ, ರೂಮ್ ನಿಜ ಸೀರಿಯಸ್ ಆಗಿ ಇಷ್ಟ ಆಗಲಿಲ್ಲ. ಬಟ್ ಅದನ್ನ ಇಷ್ಟ ಆಗೋ ಥರ ಮಾಡಬೇಕು ಅಷ್ಟೇ. ವೈಫೈ ಹಾಕ್ಸ್ತೀವಿ ಬ್ರೋ.
ಯಪ್ಪ, ಸಖತ್ತಾಗಿದೆ. ಎಷ್ಟಾಯ್ತು?
4.
ಸಾವಿರ. ನೀ ಬಿಡು, ದುಡ್ಡು ಉಂಟು ತಗೋ.
ಏ ಮತ್ತು ಸ್ಟ್ರೀಮಿಂಗ್ ಮಾಡೋಕ್ಕೆ ಇನ್ನೇನು ಮಾಡೋದು?
ನಂಗೆ ಬೇರೆ ನಾವು ಫಸ್ಟ್ ಊಟ ಮಾಡೋಣ ಅಂತೀನಿ. ಯಾವ ಕ್ರೇಜಿ.
ಗೇಮಿಂಗ್ ಚೇರ್ ಹೆಂಗಿದೆ? ಚಂದ ಇದೆ. ಇದನ್ನ ಫಿಟ್ ಮಾಡೋಕ್ಕೆ 1 ಅವರ್ ತಗೊಂಡಿದ್ದೀವಿ. ಯೂಟ್ಯೂಬ್ ವೀಡಿಯೋ ಎಲ್ಲ ನೋಡಿಕೊಂಡು ಎಲ್ಲ ಪಾರ್ಟ್ಸ್ ಪಾರ್ಟ್ಸು ಬೇರೆ ಇತ್ತು. ಏನಾದರೂ ತಿನ್ನೋ. ಚಂದ ಇದೆ, ಚಂದ ಇದೆ. ಊಟ ಮಾಡ್ಕೊಬರುವ. ಹಾಯ್, ಹ್ಞೂ, thank you. ಊಟ ಆಯಿತಾ? ಹ್ಞೂ ಸರಿ, ಹುಷಾರು. ಊಟ ಮಾಡುವ ನಡೀರಿ. ಈ ಥರ ಕಾಣ್ತಾ ಇದ್ದೀನಿ, ಫುಲ್ಲು ಬ್ಲ್ಯಾಕ್ ಬಟ್ಟೆ, ಬ್ಲ್ಯಾಕ್ ಹುಡಿ, ಬ್ಲ್ಯಾಕ್ ಪ್ಯಾಂಟ್ ಹಾಕೋ ಬಂದಿದ್ದೀನಿ. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ, ಓಕೆನಾ? ಗೈಸ್, ಊಟ ಮಾಡ್ದು ಹೊಟ್ಟೆ ಫುಲ್ ಆಯಿತು. ಊಟ ಮಾಡಿ ಒಂದು ವಾಟರ್ ಮೆಲನ್ ಜ್ಯೂಸ್ ಕುಡಿದು ಸೈಕಾಯಿತು. ವರ್ಷ ಬ್ರೋ, ಹೊಟ್ಟೆ ತುಂಬ್ತಾ? ಹಾಯ್ ಬ್ರೋ,
ನೋಡ್ತಾ ಇದ್ದೀನಿ, ನಿನ್ನ ಕಾಯ್ಕೊಂಡು ಕೂತಿದ್ದೀನಿ, ನೋಡ್ತಾ ಇದ್ದೀನಿ.
ಊಟ ಆಯಿತು ಬ್ರೋ?
ಏ ಮಾಡ್ದೆ, ಇವಾಗ ಮಾಡ್ಕೊಂಬಿಟ್ಟು ಬಂದೆ.
ಹೌದಾ?
ಎಂತವರು ಆರಾಮ? ಇಲ್ಲಪ್ಪ, ಗಾಡಿ ನೋಡ್ದೆ ಹಂಗೆ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ, ಎಲ್ಲಿ ಅಂತ ಗೊತ್ತಿಲ್ಲ. ನಾನು ಅನ್ಸ್ಕೊಂಡಿದ್ದೆ ಇಲ್ಲಿ ಹೋಗಿದೆ ಅಂತ.
ಇಲ್ಲ, ಊಟಕ್ಕೆ ಹೋಗಿದ್ದು.
ಏ ಅಲ್ಲೇ ಹೋಗಿ ಕೂತಿದ್ದಾನೆ, ನೀನು ನೋಡ್ಕೊಂಬಿಟ್ಟು ಅಲ್ಲಿ ನೋಡು, ಅವನು ನೋಡ್ತಾ ಇದ್ದಾನೆ ಅವನು. ಅವನು ಫೋನಲ್ಲಿ ಅವನಿಗೆ ಒಂದು ನಿನ್ನ ಗಾಡಿ ಓಡಿಸ್ಬೇಕು ಅಂತ ಆಸೆ ಅಂತೆ, ಹಂಗೆ ಹೇಳ್ತಾ ಇರೋದು ಅವನು.
ಏನಂತೆ?
ಇಲ್ಲ ಬರೋ ನೋಡು.
ಅಲ್ಲಿ ಯಾರಿಗೆ ಹೋಗ್ಬಿಟ್ಟು ಬರೋರೆ ಬರಲಿ, ಕರೀರಿ ಬನ್ನಿ.
ಹೌದಾ? ಅದು ಖುಷಿ ನನಗೆ, ಎಂಥದ್ದು ಗೊತ್ತಿಲ್ಲ ಅವರು ಗಾಡಿ ಓಡಿಸ್ಬೇಕಂತ ಖುಷಿ. ನೀನು ಓಡಿಸ್ತೀಯಲ್ಲ,
ಹಾಂ ಹಾಂ
ಹಾಗೆ ಗಾಡಿ ನೋಡಿದೆ, ನೋಡಿದಾಗಲೇ ನನಗೆ ಒಂದು ಖುಷಿ, ಓಡಿಸ್ಬೇಕು ಓಡಿಸ್ಬೇಕು ಅಂತ.
ಹಾಂ ಹಾಂ
ಆಗ ಅವನು ಹೇಳ್ದ, ನಾನು ನೋಡ್ತಾ ಇದ್ದೀನಿ, ನೋಡ್ಕೊಂಬಿಟ್ಟು ಅವನು ಓಡಿಸ್ಬೇಕು ಹಂಗೆ ಹಿಂಗೆ ಅಂತಲ್ಲ.
ಹಾಂ.
ನಾನು ನೋಡ್ತಾ ಇದ್ದೀನಿ, ನಾನೇ ಅನ್ಸ್ಕೊಂಡು ಇಲ್ಲಿ ಮೈಸೂರಿಗೆ ಹೋಗಿದ್ದು ಹಂಗೆ ಹಿಂಗೆ.
ಇಲ್ಲ, ಊಟಕ್ಕೆ ಹೋಗಿದ್ದೆ.
ಓಕೆ ಬ್ರೋ, ಬಾಯ್, ಕಾಣುವ.
ಹ್ಞೂ ಸರಿ, Bye bro.
Thank you.
Okay
5 minutes later.
guys, ಹೋಗ್ಬಿಟ್ಟು ಒಂದು ಕಟ್ರನ್ನು ಒಂದು ಸ್ಕ್ರೂ ಡ್ರೈವರ್ ಅಡ್ಜಸ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಅಲ್ಲಿ ಒಂದು ಸ್ವಲ್ಪ ಒಂದು ಐಟಮ್ನ ಫಿಟ್ ಮಾಡೋಕ್ಕಿದೆ. ಓಕೆ, ದುಡ್ಡು ಕೊಟ್ಟು ತಗೊಬೋದಿರೋದು, ಅಡ್ಜಸ್ಟ್ ಅಲ್ಲ. ಆಯ್ತು ಬಿಡು, 10 ರುಪೀಸ್. ಓಕೆ, ಇದು ಯೂಸ್ಡ್ ಆಯಿತಾ, ಇದು ತಪ್ಪು ತಿಳ್ಕೊಬೇಡಿ, ಅವ್ರ ಹತ್ರ ಇಸ್ಕೊಂಬಂದಿರೋದು. ಜಸ್ಟ್ ಇದು ಆಗುತ್ತಾ ಇಲ್ಲೋ ಅಂತ ಡೌಟ್ ಇತ್ತು.
ಆಗಿದೆ ಅಂದ್ರೆ ಸುಮ್ಮನೆ ನಿಮ್ಮನ್ನು ಓಪನ್ ಮಾಡೋಂತ.
ವೀಡಿಯೋ ಮಾಡ್ಕೋತೀನಿ, ವ್ಲಾಗ್ ಮಾಡಬೇಕು ಅಂತ ಹೇಳೋಕ್ಕಿಂತ ಮುಂಚೆನೇ ಓಪನ್ ಮಾಡಿಬಿಟ್ಟು ಇಟ್ಟಿದ್ದಾರೆ, ಮೆಲ್ಲೆ ಮುಚ್ಚಿಟ್ಟಿರೋದು. Happy birthday to you PC. PC bro, ನಿಮ್ದು ಬರ್ಡೇ ಯಾವಾಗಾಗಿದೆ?
ಹೆಂಗೆ ತೆಗೆದು ಅಲ್ಲ,
ಕ್ರೇಜಿ ಪ್ಯಾಕ್ ಮಾಡಿದ್ದಾರೆ.
ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಟೇಬಲ್ ಎಲ್ಲ ಬಂದಮೇಲೆ ನಾವು ಸೆಟಪ್ ಮಾಡ್ಬೋದಿತ್ತು. ಆದರೂ ಇವತ್ತು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಸೊ ನಾಡಿದ್ದು ಒಂದು ದಿವಸ ವರ್ಷ ಆಫೀಸಲ್ಲ ಅಲ್ಲಿ ನಾಡಿದ್ದು ನಾನು ಒಬ್ಬನೇ ಆಗ್ತೀನಿ, ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಬಿಟ್ಟಿಲ್ ಸಿಕ್ಕಿದ್ದಾನೆ ಇವನು, ಐಶೋ ಸ್ಪೀಡು. ಸರಿ, ವರ್ಷ ಅಫಿಷಿಯಲ್ ಅಂತ ಗೈಸ್. ಸರಿ, ವರ್ಷ ಅಫಿಷಿಯಲ್ ಅವರು ಬಿಟ್ಟು ಸಿಕ್ಕಿದ್ದಾರೆ, ಅದಕ್ಕೋಸ್ಕರ ಯೂಸ್ ಮಾಡ್ಕೋತಾ ಇದ್ದೀವಿ.
ಹಾಂ, ಇದನ್ನ ಹಿಂಗೆ ಓಪನ್ ಅಕ್ಕ, ಓಪನ್ ಕರೋ. ಸಿಸ್ಟಮ್ ಬಿದ್ದೋದೆ ಅಲ್ಲ, ಹಂಗೆ ಅನ್ಬಾಕ್ಸ್. ತಲೆಲ್ಲ ಉಂಟಾಯ್ತಾ ನನಗೆ.
ವಾವ್, ನಾವದು ಎಳಿತಿದ್ರು ಬರ್ತಾ ಇತ್ತಿಲ್ಲ ಬ್ರೋ, ಸೈಕೋಗಳು ನಾವಿಬ್ರು.
ಏನು ಪ್ಯಾಕಿಂಗ್ ಅದು
ನಾನು ಮತ್ತೆ ಅಲ್ಲಿಂದ ಹಾಕ್ಸ್ಕೊಂಡು ಬಂದಿರೋದು ಬ್ರೋ, ಬ್ಯಾಂಗ್ಳೂರಿಂದ ಕೊಡಗಿಗೆ ಬರೋದು ಬೇಡ ಬಸ್ಸಲ್ಲಿ. ಅದು ಅಲ್ಲದೆ ಥಿಂಕ್ ಮಾಡಿ ಎಷ್ಟು ಇದನ್ನ ಹುಡುಗಿ ಇದ್ದಿದ್ರು ಕೇರ್ ಮಾಡ್ತಿದ್ನೋ ಇಲ್ಲೋ ಗೊತ್ತಿಲ್ಲ, ಇದನ್ನ ಅಷ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ಜೊತೇಲಿ ಬೆಡ್ ಮೇಲೆ ಬಸ್ಸಲ್ಲಿ ಕರ್ಕೊಂಡ್ಬಂದಿರೋದು. ಇದನ್ನ 500 ರೂಪಾಯಿ ಕೊಟ್ಟಿದ್ದೀನಿ ಗುರು ಇದಕ್ಕೆ, ಇದು ಕ್ಯಾರಿ ಮಾಡೋಕ್ಕೆ ಬಸ್ಸಲ್ಲಿ. ಬ್ರೋ ಹಿಂಗೆ ನಿಲ್ಲಿಸ್ಬಿಟ್ಟು ಹಿಂಗೆ ಮೇಲೆ ಇಳಿದ್ರೆ ಬರುತ್ತಲ್ಲ, ಇದು ಕೆಳಗಡೆ ಮಾಡಿ ಹೇಳ್ತೀನಿ. ನಾವು ಸರ್ಕಸ್ ಏನಕ್ಕೆ ಮಾಡೋದು? ಇಲ್ಲಿ ಇಲ್ಲಿ ಪ್ಲಾಸ್ಟರ್ ಕಟ್ ಮಾಡಿ.
ಕಟ್ ಮಾಡುವ. ಇದು ಇದು ಇಲ್ಲ, ಇದು ಹಿಂದೆ, ಇದು ಹಿಂದೆ ಸರಿ.
ಇದು ಅಡಿ, ಇದು ಅಡಿ ಬ್ರೋ, ಕೆಳಗೆ ಬರಬೇಕು.
ಕೈದಲ್ಲಿ
ಇಟ್ಟಿದ್ದೀನಿ ಬಿಡಿ.
ಎಲ್ಲೆತ್ತು
ವಾ,
ವೈಟ್ ಕ್ಯಾಬಿನೆಟ್ ಮಾಡಿಸಿದ.
ಹ್ಞೂ ಚೆನ್ನಾಗಿಲ್ಲ. ಬಾಕ್ಸ್ ಮೇಲೆ, ಖಾಲಿ ಬಾಕ್ಸ್ ಮೇಲೆ ಯಾರು ಕೂರ್ತಾರೆ ಬ್ರೋ?
ನಾನೇನು ಗಟ್ಟಿ ಅನ್ಕೊಂಡೆ.
ಬಿಚ್ಚಿಟ್ಬಿಟ್ಟು ಅದ್ರ ಮೇಲೆ ಕುತ್ಕೊಂಡು ದಡಾರತ ಬಿದ್ರು. ಒಳ್ಳೆ ಕ್ಲಿಪ್ ಸಿಗ್ತೀವಿ. ಕ್ಲಾಸ್ ಹೆಂಗೆ ಬಿಚ್ಚೋದು?
ಫಸ್ಟ್ ಕ್ಯಾಬಿನೆಟ್ ಬಿಚ್ಚಬೇಕು ಇದು.
ಅದೆಲ್ಲ ಬಿಚ್ಚಂಗಿಲ್ಲ, ಈಸಿ ಇಲ್ಲ. ಅವ್ರು ಹೆಂಗೋ ಇದು ಮಾಡಿದ್ರು ಬ್ರೋ. ಇದು ಫುಲ್ ಇದು ಫ್ಯಾನ್ ಎಲ್ಲ ಬರುತ್ತೆ, ಇಲ್ಲಿ ಮೌಂಟ್ ಆಗಿದೆ. ಬರೀ ಗ್ಲಾಸ್ ರಿಮೂವ್ ಮಾಡಿದ್ರು ಅವರು. Open YouTube cabinet glass how to remove ಅಂತ ಹೊಡೀರಿ ಬ್ರೋ.
ಇದೆಲ್ಲ
ನೋಡಿ ಆಯಿತು, ಐಫೋನಲ್ಲೇ ನೋಡಿ ಬ್ರೋ. ಅದಕ್ಕೇನು ಗೇಮಿಂಗ್ ಚೇರ್ ಫಿಟ್ ಮಾಡೋಗ್ಲೂ ನನಗೆ ಯೂಟ್ಯೂಬ್ ಹೆಲ್ಪ್ ಮಾಡಿದ್ದು. ಅದ್ರ ಪಕ್ಕದ ಹಾಕಿ ಬ್ರೋ. ಇದು ಸೆಟಪ್ ತೋರಿಸ್ತಾ ಇದ್ದೀರಲ್ಲ ಬ್ರೋ, ಇದು ಹಾಕಿ. ಅದು
ಎಲ್ಲ ಬೋರ್ಡ್ ಮನೆಗೆ ಹೋಗ್ತಾ ಇದ್ದೀನಿ.
ಅಲ್ಲಿ ಅವನಿಗೆ ಕಾಲ್ ಮಾಡಲ PC showroom ಅವನಿಗೆ.
ಇದು ಸಿಂಗಲ್ ಸಿಂಗಲ್ ಮಗನ ಸಿಂಗಲ್ಲ, ಅವಾಗ ಹಿಂಗೆ ಬಿಡು ಗೊತ್ತಾಗಿ ಬಿಡ್ಕೊ.
ಹ್ಞೂ
ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹ್ಞೂ
ಇಲ್ಲ
ಮತ್ತೆ ಈಗ ಗೊತ್ತು ಅಂದೆ, ಈಗ ಗೊತ್ತಿಲ್ಲ ಅಂತೆ. ಒಳ್ಳೆ ಕತೆ.
ಹಿಂಗೆ ಗೊತ್ತಾಯ್ತಾ?
हेलो भाई, आज अनबॉक्स किया वो, उसका ग्लास कैसे ओपन करते हैं? ये बाहर का ग्लास।
ಬ್ಯಾಕ್ ಸೈಡ್ ಬಿಟ್ಟಿದ್ದಾರೆ. ಏವಲ್ಲ ಸ್ಕ್ರೂ
ಗ್ಲಾಸ್.
ಇಷ್ಟು ಈಸಿ ಬ್ರೋ ಇವಾಗ.
ಇದು ಇನ್ನೊಂದು ಹಾಕ್ಸಿದ್ಯಾ?
ರಾಜ್ಕುಮಾರ ಇದು ಚೆಕ್ ಮಾಡಿ ಅಲ್ಲ ನೀವೇ. ಸೈಕೋ ಒಳ್ಳೆ ಕತೆ ಅಲ್ಲ ಬ್ರೋ. ಇದು ಏನು ಯಾವ್ದ್ರದ್ದು? ಏ ಬ್ರೋ, ಕರೆಂಟ್ ಹೊಡೆದಕ್ಕೆ ಹಾಗೆ ಹಾಕ್ಬಿಡ್ತೀರ ಅದು. ಅದರಲ್ಲೇ ಇಡಿ, ಇದರಲ್ಲೇ ಇಡಿ.
ಅದು ರಿಮೂವ್ ಮಾಡೋದು ಅದರದ್ದು
ಧೂಳು ತೆಗಿಯಕ್ಕ
ಡಸ್ಟ್.
ಡಸ್ಟ್ ತೆಗಿಯಕ್ಕೂ ಐಟಮ್ ಕೊಟ್ಬಿಟ್ಟಿದ್ದಾರೆ. ಓಕೆ, ಕ್ರೇಜಿ ಇದೆ ಅನ್ಸುತ್ತೆ. 5070 Ti bro.
First time ನಾವು ಲೈಫಲ್ಲಿ
ಇಷ್ಟು ದೊಡ್ಡ ಐಟಮ್ಸ್ಗಳನ್ನ ಮುಟ್ಟುತ್ತಾ ಇರೋದು ನಾನು ನೋಡ್ತಾ ಇರೋದು ಅವತ್ತು ಮೊನ್ನೆ ಬೆಂಗಳೂರಲ್ಲಿ ನೋಡ್ಕೊಬಂದು ಬಿಡಿ. ಪ್ಯಾಕಿಂಗ್ ನೋಡಿ ಬ್ರೋ. ಲೆಟ್ರಲ್ಲಿ ಏನಿದೆ?
ಇದರಲ್ಲಿ Gigabyte Information guide and restart guide ಎರಡು ಒಂದೇ.
gigabyte. ಮತ್ತೆ ದೊಡ್ಡ ಬಿಲ್ಡಪ್ಪಲ್ಲಿ ಓದಿದ್ದು. ಇದು ಬಂದು ಇಲ್ಲಿ ಬರುತ್ತೆ. ಇಲ್ಲಿ ಆಪ್ಷನ್ ಇದೆಯಾ? ಇದನ್ನ ಪ್ರೆಸ್ ಮಾಡಿ ಲಾಕ್ ಮಾಡ್ಬೇಕಂತ. ಡನ್. ಇವಾಗ ಅದೆರಡು ಹಾಕಿ. ಆ ಕಡೆಗೇನ ಇದು ಗ್ಯಾಪ್ ಐತಿ ಇಲ್ಲಿ.
ಅದು ಗಾಳಿ ಹೋಗಿ
ಮಾಡೋದಿಲ್ಲ ಗನಂದರಿ ಕೆಲಸ, ಮತ್ತೆ ಗಾಳಿ ಹೋಗಕ್ಕೆ. ಹ್ಞೂ, ಇವಾಗ ಗಾಳಿ ಹೆಂಗೆ ಹೋಗುತ್ತೆ ಬ್ರೋ?
ಯಾಕೆ ಬಿಟ್ಟಿದಪ್ಪ ಗಾಳಿ ಹೋಗ್ಲಿ ಅಂತ.
ಹ್ಞೂ, ಇವಾಗ ತಗೊಳ್ಳಿ,
ನೋಡಿ, ಒಳ್ಳೆ ಕೆಲಸ ಬಂದಿದೆ. FPL gaming system ಎಲ್ಲ ನೋಡಿ, ವಿದೌಟ್ ನೋ ಎನಿ ನಾಲೆಜ್.
ಇದು ಕಟ್ ಮಾಡ್ಕೋತೀನಿ ಬಿಡಿ. ಯಾಕಂದರೆ ನಿಮಗೆ ಈ ವಿಡಿಯೋ ನೋಡಾದ್ಮೇಲೆ ಯಾರಾದರೂ ಕೆಲ್ಸಕ್ಕೆ ಕರೆದು ನಿಮಗೆ ಕೆಲಸ ಸಿಕ್ಕಿ ನೀವು ಶ್ರೀಮಂತರಾಗ್ಬಿಟ್ರೆ, ಅದಕ್ಕೋಸ್ಕರ ಇದು ಕಟ್ ಮಾಡ್ಕೋತೀನಿ.
ಅದೇನು ಓದಿಲ್ಲ, ಅರ್ಥ ಮಾಡ್ಕೊತೀನಿ.
ಏನೋ ಓದ್ತಾ ಇದ್ದೀನಿ, ಸುಮ್ಮನೆ ಇರಬೇಕು.
50 70 ಅಂತ.
50 70 ಅಂತಲ್ಲ, ABCD ಓದ್ತಾ ಇದ್ದೆ. ABCD.
GIGABYTE.
ಇವಾಗ ಮುಚ್ಕೊಂಡು ಅದು PC ಅಂತೆ. ಇದಿಷ್ಟು ಕೇಬಲ್ಸ್ ಎಲ್ಲ ಏನಕ್ಕೆ? ಮಳೆಗಾಲದಲ್ಲೆಲ್ಲ ಭಯ ಬ್ರೋ, ಗುಡುಗು ಮಿಂಚು, ಅದಕ್ಕೆ ತಗೊಬಂದ್ಬಿಟ್ಟಿದ್ದು ಬೆಸ್ಟ್ ಅಲ್ಲ.
ನಿಜ ಆ್ಯಕ್ಚುಲಿ ಇದು ಪರ್ಫೆಕ್ಟ್ ಆಗಿದೆ.
ಇದು ಆಗುತ್ತಾ?
ದೇವ್ರೇ, ನಾನಿಲ್ಲಿ ಕೂತ್ಕೊಂಡು ವ್ಯೂ ನೋಡೋಣಂತ. ಇಬ್ಬರು ಲೈಟ್ ಬಂದೋಯ್ತು ಬ್ರೋ, ಗ್ರೀನು. ಏ ಲೈಟ್ ಬಂದೋಯ್ತು ಬ್ರೋ.
1 hour later.
ಏನಾಯ್ತು ಗೊತ್ತಾ, ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಬಾಯಿಗೆ ಬಂದಿತ್ತೆಲ್ಲ, ಅಲ್ಲಿ ಡೈರೆಕ್ಟಾಗಿ ಸ್ವಿಚ್ ಹಾಕಿದೆ. ಇಲ್ಲಿ ಸಡನ್ನಾಗಿ ಲೈಟ್ ಬಂದುಬಿಟ್ಟು ಇವಾಗ ಬರ್ತಾಯಿದೆ.
ಅದೀಗ ಆನ್ ಆಗಿದೆ.
ಆನ್ ಆಗಿದೆಯಾ? ಹಾಂ ಓಕೆ.
ಈಗ ಆನ್ ಮಾಡ್ತೀನಿ ನೋಡಿ.
ಆನ್ ಮಾಡಿ.
3 2 1 ಗೋ.
ವಾವ್ ಕೈ ಸೀನ್ ಏನಾಯ್ತು ಗೊತ್ತಾ, ಹೇಳ್ದಲ್ಲ ಇಲ್ಲಿ ಆನ್ ಮಾಡಿರಲಿಲ್ಲ, ಡೈರೆಕ್ಟಾಗಿ ಅಲ್ಲಿ ಸ್ವಿಚ್ ಹಾಕ್ದೆ. ಸ್ವಿಚ್ ಹಾಕ್ದಂಗೆ ಇಲ್ಲಿ ಗ್ರೀನ್ ಕಲರ್ ಲೈಟ್ ಬಂದ್ಬಿಟ್ಟು ಸಡನ್ ಹೋಗ್ಬಿಡ್ತು. ನಾನು ಕ್ಯಾಮ್ರಾನ ಇಟ್ಟುಬಿಟ್ಟು ಏನೋ ಆಯಿತು ಡಬಾರ್ ಅನ್ಕೊಬಿಟ್ಟೆ. ಬೆಂಗಳೂರಿಗೆ ಹೆಂಗಪ್ಪ ಹೋಗೋದು ಇವಾಗ ಅಂತ ಸಡನ್ನಾಗಿ ಬಂದ್ಬಿಟ್ಟಿತ್ತು.
ಏನು ನೋಡ್ತಿಲ್ಲ ನಾವು RTX
ಎಲ್ಲ ಅದು ಹೀಟ್ ಹತ್ರ ಮಾತ್ರ ವರ್ಕ್ ಆಗೋದು, ಹೆವಿ ಹೀಟ್ ಆದರೆ ಮಾತ್ರ.
ಮೂರು ವರ್ಕ್ ಆಗ್ತಿಲ್ಲ, ಒಂದು ವರ್ಕ್.
ಮೂರು ವರ್ಕ್ ಆಗಲ್ಲ, ಅದು ಹೆವಿ ಹೀಟ್ ಆದರೆ ಮಾತ್ರ ವರ್ಕ್ ಆಗೋದು. ಇದ್ರದ್ದು ಫ್ಯಾನಲ್ಲೇ ಇವಾಗ ಮೇಂಟೈನ್ ಆಗುತ್ತೆ, ಫುಲ್ ಓವರ್ ಹೀಟ್ ಆದರೆ ಮಾತ್ರ ಅದು ಆಕ್ಟಿವ್ ಆಗೋದು. ನಿಜ ಬಾಯಿಗೆ ಬಂದಿತ್ತು ಬ್ರೋ, ಡಮಾರ್ ಆಯ್ತು ಅಂತ. ಆನ್ ಮಾಡೋಕ್ಕೂ ಬರಲ್ಲಲ್ಲ ಗುರು ನಮಗೆ, ಆದರೂ ಇಷ್ಟು ದೊಡ್ಡ PC ತಗೊಬಂದಿದ್ದೀವಿ. ನೋಡೋಣ, ಎಲ್ಲ ಕಲ್ತ್ಕೋತೀವಿ. 32 ಇಂಚ್ ಮಾನಿಟರ್ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ವರ್ಷಿಬ್ರು, ನೀವು ನಾನು ಮಾನಿಟರ್ ತಗೋತಾ ಇದ್ದೀನಿ ಅಂತ ಕೇಳುವಾಗ ನೀವು ಅದು ಥಿಂಕ್ ಮಾಡಿದ್ದು ನಾರ್ಮಲ್ ಚಿಕ್ಕದು ತಗೋತಾ ಇದ್ದೀನಿ ಅಂತನಾ?
ನಾನು ಅನ್ಕೊಂಡೆ ಸಣ್ಣದಾದ್ರು ತಗೊಬರ್ತೆ, ಇದು ನೋಡೋದು ನೋಡೆ ಟಾಪಲ್ಲೇ ಸೆಕೆಂಡಲ್ಲಿ ತಗೊಂಡು.
ಹೆಂಗ್
ಸಿಸ್ಟಮ್ ಇದು
ಅಡಿ ಸೈಡು
ಬ್ಯೂಟಿಫುಲ್.
ವಂಡರ್ಫುಲ್.
ಎಲ್ಲ
ಏ ಹಂಗೆಲ್ಲ ಅವರು ಬೇಕಾಗಿರೋ ಐಟಮ್ ಅದ್ರಲ್ಲಿ ಇಟ್ಬಿಟ್ಟು ಇದನ್ನೇನೋ ಎಲ್ಲಿ ಇಲ್ಲಿ ಚುಚ್ಚೋದು ಇಲ್ಲಿ ಚುಚ್ಚೋದು ಹುಡ್ಕೋದು. ಸ್ವಲ್ಪ ಲೂಸ್ ಇದೆ ಅಷ್ಟೇನಾ?
ಅಷ್ಟೇನಾ?
ಹ್ಞೂ ಸರಿ,
ಬಿಡು
ಹಿಡ್ಕೊಂಡಿದ್ದೀರಾ?
ಇದು
ಈ ಕನೆಕ್ಟ್ರಿಗೆ ಒಂದು ಕೇಬಲ್ ಬರುತ್ತೆ.
ಅದೇನು ಇದು
ಅದಲ್ಲ ಬ್ರೋ, ಅದು ಅಲ್ಲಿಗೆ ಹೋಗಬೇಕು ಡೈರೆಕ್ಟ್. ಇದ್ಯಾವುದು
ಇದು ಇದ್ರ ಹಾಕಿದ್ದೀನಿ.
ಅಲ್ಲ, ಇದ್ಯಾವುದು ಇಲ್ಲಿ?
ಇದು ಇದು
ಇದು ಅದು ಒಂದು ಸ್ವಿಚ್ ಬೋರ್ಡ್ಗೆ ಹೋಗುತ್ತೆ,
ಹ್ಞೂ ಇನ್ನೊಂದು ಇದು ಇದೆ ಇಲ್ಲಿಗೆ ನೋಡ, ಇದು ಇಲ್ಲಿಂದ CP ಇಂದ ಇದಕ್ಕೆ
CP ಇದಕ್ಕೆ.
ಎಲ್ಲ ಆಯ್ತಾ? First time, for the first time connection ಅದಕ್ಕೆ ತಾನೇ ಅಲ್ಲಿ ಆಫ್ ಮಾಡಿ ತಾನೆ ಸಿಸ್ಟಮ್ನ.
ಆನ್ ಮಾಡಲಾ? ಹ್ಞೂ ಗೈಸ್, ಈ ಮಾನಿಟರ್ನ ಅರ್ಧ ಗಂಟೆಯಿಂದ ಕುತ್ಕೊಂಡು ಕನೆಕ್ಟ್ ಮಾಡಿದ್ದು ಆನೇ ಆಗಿಲ್ಲ, ನೋ ಸಿಗ್ನಲ್ ಅಂತ ಬರ್ತಾ ಇದೆ. ಸೊ ಈ ಚಾರ್ಟ್ ಓದಕ್ಕಂತ ಏನು ಮಾನಿಟರ್ ತಗೊಬಂದಿದೆ, ಇದರಲ್ಲಿ ಇದು ಆನ್ ಆಯ್ತಪ್ಪ, ಇದು ಏನಾಗಿದೆಯೋ ಗೊತ್ತಿಲ್ಲ. ಇವಾಗ ಮತ್ತೊಂದು ಸರಿ ಟ್ರೈ ಮಾಡೋಣ. ಇವಾಗ ಫಸ್ಟು RGB ಲೈಟದು ಕಲರ್ ಚೇಂಜ್ ಮಾಡೋಕ್ಕೆ ಏನೇನೋ ಮಾಡ್ತಾಯಿದ್ದೀವಿ, ನೋಡೋಣ. ಗೈಸ್ ಬ್ರೋ ಕಲರ್ ಚೇಂಜ್ ಮಾಡಿ ಬೇರೆ ಬೇರೆ.
ಪಿಂಕ್ ರೆಡ್ ಹಾಕಿ, ಇದು ಪಿಂಕ್ ಬರೋ ರೆಡ್ ಹಾಕಿ.
ನಿದ್ದೆ ಬರ್ತು.
ಚೆನ್ನಾಗಿದೆ. ಗ್ರೀನ್ ಹಾಕಿ. ಇದು ಕೌಚಿದೆ ಅವರು ಸೈಕ್.
ಜಾಸ್ತಿ ಆಯ್ತಾ?
ಕಮ್ಮಿ ಆಯಿತು, ಜಾಸ್ತಿ ಆಯಿತು. ಇದು ಓಕೆ. ಈಗ ನನಗೆ ಟೆನ್ಷನ್ ಹಿಡ್ದಿರುತ್ತೆ ಆ ಮಾನಿಟರ್ದು.
ಸ್ನಾನ ಹಾಕಿನಾ?
ಫುಲ್ ಹ್ಯಾಪಿ ಗೈಸ್. ಅಂತೂ ಇಂತೂ ಏನೇನೋ ಮಾಡಿ ಈ ಮಾನಿಟರು ಆನ್ ಮಾಡಿದೆ ಗೈಸ್. ನಾನು ಆನ್ ಮಾಡಿದ್ದು ಎಲ್ಲ ಆನ್ ಆಯಿತು. ಬಾಯಿಗೆ ಬಂತು ಗೈಸ್, ಎಲ್ಲ ಹೋಗಿದ್ದಿದ್ದೆಲ್ಲ.
ಮ್ಯಾಟರ್ ಗೊತ್ತಾ, ಅದು ಕರೆಕ್ಟ್ ಕನೆಕ್ಟ್ ಆಗಿಲ್ಲ.
ಹಾಂ ನಿಜ, ಹೌದು ನಿಜ.
ದೇವರ ಅಲ್ಲಾಡ್ಸಿ ಸ್ವಲ್ಪ ಮೇಲೆ ಇತ್ತು.
ಹುಚ್ಚ ಏನಾದರೂ ನೇಮ್ ಹಾಕಿ. ಹಾಂ, ಬ್ಲೇಸ್ ಅಂತ ತಗೊಳ್ಳಲ್ಲ. Let's go. ಸರ್ಪಿ ಅಂತ ಕೋಟಿಗಟ್ಟಲೆ ಜನ ಇದ್ದಾರೆ. ಸರ್ಪಿ ಹುಚ್ಚ ಅಂತ ಹಾಕಿವ್ರು. ಅವಾಗ ತಗೊಬಿಡ್ತು. ಕಂಗ್ರ್ಯಾಚುಲೇಷನ್, ಒಂದು ID create ಆಯಿತು ನಿಮ್ಮ ಹೆಸರಲ್ಲಿ, ಬಟ್ ನಾನು ಆಟ ಆಡೋದು. ಗೈಸ್, ರೂಮ್ನ ಮಾತ್ರ ಇಗ್ನೋರ್ ಮಾಡಿ, ಎಲ್ಲ ಬಿಚ್ಚಿ ಬಾಕ್ಸ್ಗಳನ್ನ ಹಿಂಗೆ ಹಾಕೊಂಡಿದ್ದೀವಿ. ಸೊ ಗೇಮಿಂಗ್ ಚೇರು ಲೈಟ್ ಬರ್ತಾ ಇದೆ, ಅದಾದಮೇಲೆ ವಿತ್ ಸ್ಪೀಕರು ಇದೆ. ಒಂದು ನಿಮಿಷ ಹಂಗೆ ಕನೆಕ್ಟ್ ಮಾಡಿ ತೋರಿಸ್ಬಿಡ್ತೀನಿ. ಬರ್ತಾ ಇದೆ ಅಲ್ಲ, ಇಲ್ಲೊಂದು ಸ್ಪೀಕರ್, ಇಲ್ಲೊಂದು ಸ್ಪೀಕರ್ ಇದೆ. ಓಕೆ, ಸೌಂಡ್. ಗೇಮಿಂಗ್ ಚೇರು, ಎರಡು ಮಾನಿಟರು, CPU, connector ಏನೇನೋ ಮಾಡಿದ್ದೀವಿ. ಹಿಂಗಿರೋ ರೂಮ್ನ ಇವಾಗ ಚೇಂಜ್ ಮಾಡೋದೇ ನಮ್ಮ ದೊಡ್ಡ ಟಾಸ್ಕು. ಆದಷ್ಟು ಬೇಗ ಇದನ್ನು ಕೂಡ ಚೇಂಜ್ ಮಾಡ್ತೀವಿ, ಓಕೆನಾ ಗೈಸ್? ಸೊ ಫೈನಲಿ ಎಲ್ಲ ವರ್ಕ್ ಆಗೋ ಥರ ಮಾಡ್ದು, ಅದು ಇದು ಯೂಟ್ಯೂಬ್ ಗೀಟ್ಯೂಬ್ ನೋಡಿಕೊಂಡು ಏನೇನೋ ಮಾಡ್ಕೊಂಡು ನಾನು ಮಾಡಿದ್ದು, ಇವನಲ್ಲ. ಆಯಿತು ಗೈಸ್, ಸೀರಿಯಸ್ ಆಗಿ ನಂಗೇನು ಗೊತ್ತಾಗ್ತಿತ್ತಿಲ್ಲ, ಎಲ್ಲ ಈ ನನ್ನ ಮಗ ಬಡ್ಡಿ ಮಗ ಮಾಡಿಕೊಟ್ಟ. ಇಂಥ ಫ್ರೆಂಡ್ ಸಿಗೋಕ್ಕೆ ನಾನು ಎರಡು ಜನ್ಮನೋ ಒಂದು ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ ಅನ್ಸುತ್ತೆ, 7 ಜನ್ಮದಲ್ಲಿ ಮಾಡಿದ್ದಿಲ್ಲ.
ಒಬ್ಬ ಆ ಕಡೆ ನಿಂತಿದ್ದಾನೆ, ನಾವು ಬಂದಿಲ್ಲ.
ಇಲ್ಲ, ಇವರು ವರ್ಷಿಬ್ರದ ಫ್ರೆಂಡು, ಇವಾಗ ನನಗೂ ಫ್ರೆಂಡೇ, ಓಕೆನಾ? ಸೊ ಇವಾಗ ಬಂದಿದ್ರು, ಬಂದು ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಆಯಿತು ಗೈಸ್, ಅದ್ರದ್ದೊಂದು ಸೆಟಪ್ ಆಗಿದೆ. ಈಗ ಇವಾಗ ನಮಗೆ ಅಲ್ಲಿಗೊಂದು ಟೇಬಲ್ ಬರುತ್ತೆ, ಟೇಬಲ್ ಬಂದಮೇಲೆ ಟೇಬಲ್ ಮೇಲೆ ಇಟ್ಬಿಟ್ಟೆ ಆಮೇಲೆ ನಾವು ಏನಿದ್ರು ಸ್ಟ್ರೀಮಿಂಗ್ ಎಲ್ಲ ಕಂಟಿನ್ಯೂ ಮಾಡೋದು. ವೈಫೈ ಹಾಕ್ಸಿದ್ದೀವಿ, ಬಟ್ ನೆಟ್ವರ್ಕೇ ಇಲ್ಲ, ಏನೋ ಫುಲ್ ಸ್ಲೋ ಇದೆ, ಏನು ಕತೆನೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿಗೊಂದು ಬೆಡ್ ಹಾಕೋಣ ಅಂತ ಥಿಂಕ್ ಮಾಡ್ತಿದ್ದೀನಿ, ನೋಡುವ. ಇವಾಗ ಬಜೆಟ್ ಇಲ್ಲ, ಫುಲ್ ಎಂಟಿ ಆಗಿಬಿಟ್ಟಿದ್ದೀನಿ, ಖಾಲಿ ಬಾಕ್ಸ್ಗಳೆಲ್ಲ ಇಲ್ಲಿದೆ. ಸೊ ಟೋಟಲಿ ಇವತ್ತಿನ ವ್ಲಾಗ್ ಇಷ್ಟೇ. ಓಕೆ ಗೈಸ್, ಇವತ್ತಿನ ವೀಡಿಯೋನ ಎಂಜಾಯ್ ಮಾಡಿರ್ತೀರ ಅನ್ಕೋತೀನಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ಇಟ್ಕೊಂಡಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ guys. Love you all, bye, take care, bye bye.